ಇವತ್ತು ಅಥಣಿ ಶಿವಯೋಗಿಗಳ ಪುಣ್ಯಸ್ಮರಣೆ, ಅವರ ಒಂದು ಸ್ಮರಣೆ ಅಂತಕ್ಕಂಥ ಕಾರ್ಯಕ್ರಮವನ್ನ ಇಟ್ಟಿದ್ದಾರೆ ಪೂಜ್ಯರು. ನಿಮ್ಗೆ ಗೊತ್ತಿರಬೇಕು, ಅಥಣಿ ಶಿವಯೋಗಿಗಳಂತಂದ್ರೆ ಬಹುತೇಕ ಅವ್ರನ್ನ ಪರಿಚಯ ಮಾಡೋದು ಅಥವಾ ಅವರ ಚರಿತ್ರೆ ಹೇಳೋದು ಈ ಭಾಗದ ಮಂದಿಗಂತಂದ್ರ ಸೂರ್ಯನನ್ನು ಪರಿಚಯ ಮಾಡಿದಂಗ. ಯಾರಿಗ್ ಗೊತ್ತಿಲ್ಲ ಅಥಣಿ ಶಿವಯೋಗಿಗಳು? ಈ ಭಾಗದ ಎಲ್ಲ ಪುಣ್ಯಾತ್ಮರಿಗೂ ಅಥಣಿ ಶಿವಯೋಗಿಗಳಂತಂದ್ರೆ ಎಲ್ಲರಿಗೂ ಪರಿಚಯ. ಬಹಳ ದೊಡ್ಡ ತಪಸ್ವಿಗಳು, ಬಹಳ ದೊಡ್ಡ ತಪಸ್ವಿಗಳು. ನಿನ್ನೆ ನಮ್ಮ ಧಾರವಾಡದ ಮುರುಘಾ ಮಠದ ಪೂಜ್ಯರು ಬಂದಿದ್ರಲ್ಲ ನೋಡ್ರಿ, ಎಷ್ಟು ಸುಂದರವಾಗಿ ಮಾತನಾಡಿದರು. ಬಹಳ ಸುಂದರವಾಗಿ ಬಹಳೋತಕ ಮಾತಾಡ್ಯಾರಂದ್ರು ಅವರ ಮಾತಿಗೆ ಟೈಮ್ ಆದದ್ದ ಗೊತ್ತಾಗಲಿಲ್ಲ. ಅಷ್ಟು ಸುಂದರವಾದ ಮಾತುಗಳನ್ನು ಅದರಾಗ ನಿಮ್ಮನ್ನ ಅಟ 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 ನಗಸ್ಕೊಂತ ಮತ್ತು ಆ ತತ್ವಜ್ಞಾನವನ್ನು ಹೇಳ್ಕೊಂತ ನಿಮಗೇನು ಅನಿಸ್ಲಾರ್ದಂಗ ಅಷ್ಟು ಚಂದ ಅವರು ಮಾತನಾಡಿದರು. ಅವರು ಒಂದು ಪ್ರಸಂಗವನ್ನು ಹೇಳಿದ್ರು ಅಥಣಿ ಶಿವಯೋಗಿಗಳದು. ಕಾರಣ ಏನಂತಂದ್ರ ಈ ಭಾಗದ ಶ್ರೇಷ್ಠ ತತ್ವಜ್ಞಾನಿ ಸಿದ್ಧಾರೂಢರು ಹೇಳಿ ಕಳಿಸೋದಂದ್ರ ಸಾಮಾನ್ಯ ಅಲ್ರಿವ. ಈ ಭಾಗದ ಒಬ್ಬ ಶ್ರೇಷ್ಠ ಅನುಭಾವಿ, ಸಿದ್ಧಾಂತ ಮತ್ತು ವೇದಾಂತ ಅಂದ್ರ ಹೇಳುವುದೊಂದು ಮಾಡುವುದೊಂದು ಅಲ್ಲ. ಏನ್ ಹೇಳ್ತಿ ಅದನ್ನ ನಡೆಯೋದು, ಏನ್ ನಡೀತಿ ಅದನ್ನ ಹೇಳೋದು. ಅಂತವ್ರು ಯಾರನ್ನಾರ ಸ್ವಾಮಿಗಳು ನಮಗ್ ಭೇಟಿ ಮಾಡಿಸ್ರಿ ಅಂತ ತಿಳ್ಕೊಂಡು ಬಾಲಗಂಗಾಧರ ತಿಲಕರು ಸಿದ್ಧಾರೂಢರನ್ನ ಕೇಳಿದ್ರೆ ಸಿದ್ಧಾರೂಢರು ನೇರವಾಗಿ ಯಾರ ಹೆಸರು ಹೇಳಿದ್ರಂತ, ಅಥಣಿ ಶಿವಯೋಗಿಗಳ ಹತ್ತಿರ ಹೋಗಪ್ಪ, ಅಥಣಿ ಶಿವಯೋಗಿಗಳ ಹತ್ತಿರ ಹೋಗು, ಈ ನಾಡಿನ ಶ್ರೇಷ್ಠ ಮಹಾನ್ ತಪಸ್ವಿ ಅಂತ ತಿಳ್ಕೊಂಡು ಹೇಳಿದ್ರಂತೆ. ಬಹಳ ದೊಡ್ಡ ತಪಸ್ವಿಗಳು, ಅಂತಹ ಶಕ್ತಿನೇ ಇತ್ತು ಅವರಲ್ಲಿ, ಅಥಣಿ ಶಿವಯೋಗಿಗಳಲ್ಲಿ. ತ್ರಿಕಾಲ ಪೂಜಾ ನಿಷ್ಠರು. ಅಥಣಿ ಶ್ರೀಮಠದೊಳಗ ಪ್ರತಿ ವರ್ಷ ಬಸವ ಪುರಾಣ ಹೇಳಿಸ್ತಕ್ಕಂಥದ್ದು ಒಂದು ಪರಂಪರೆ. ಬಸವ ಪುರಾಣ ಹೇಳುವ ಸಂದರ್ಭದೊಳಗ ಆ ಮುಕ್ತಾಯ ಸಮಾರಂಭದೊಳಗ ದೊಡ್ಡ ದಾಸೋಹ, ಸುತ್ತಮುತ್ತಲಿನ ಎಲ್ಲ ಜನನು ಬಂದಿದ್ರು. ಗಾಡಿ ಕಟ್ಕೊಂಡು ಗಾಡಿ ಕಟ್ಕೊಂಡು ಗಾಡಿ ಕಟ್ಕೊಂಡು ಬಹುತೇಕ ಆವತ್ತಿನ ಕಾಲದೊಳಗ 10,000 ಗಂಟ್ಲೆ ಮಂದಿ ಬಸವ ಪುರಾಣಕ್ಕ ಬುತ್ತಿ ತಗೊಂಡು ಚಕಡಿ ಕಟ್ಕೊಂಡು ಎದಕ್ರಿ ಪುರಾಣ ಕೇಳಾಕ, ಪುರಾಣ ಕೇಳಾಕ. ಈಗಿನ ಮಂದಿ ಎಲ್ಲಿ ಹೆಂಗ್ ಹೋಗ್ತಾರ? ಹೋಗಂಗಿಲ್ಲ. ಅದೊಂದು ಹಬ್ಬ ಹಬ್ಬ. ಆ ರೀತಿ ಎಲ್ಲರೂ ಬಂದು ಮುಕ್ತಾಯ ಸಮಾರಂಭದೊಳಗ 10,000 ಮಂದಿ ಸಾಲಕ ಊಟಕ್ಕೆ ಕುಣಿಸಿದ್ರು. ಆ ಪದ್ಧತಿ ಹಂಗಿತ್ರಿ, ಸಾಲಕ ಊಟ ಕುಂಡಿಸಿ ಒಬ್ಬ ಮುಂದೆ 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 ಒಬ್ಬ ತಾಟ ಕೊಡವ, ಒಬ್ಬ ಹಿಂದಿಂದ ಹಿಂದಿಂದ ಉಪ್ಪಿನಕಾಯಿ ಹಚ್ಚವ, ಒಬ್ಬ ಹುಗ್ಗಿನ ಹಿಡ್ಕೊತ ಬರವ, ಒಬ್ಬ ಬದ ಏನು ವೈಭವ ಅದು. ಈಗ ಹಂಗಿಲ್ರಿ. ಈಗ ಹೆಂಗಂದ್ರ ಈ ಭಿಕ್ಷುಕರು ಅಡ್ಡಾಡ್ತಿರ್ತಾರಲ್ಲ ತಾಟ ತಗೊಂಡು, ಒಂದಿಟ್ಟ ಅನ್ನ ಹಾಕ್ರಿ, ಇದು ಮದುವೆ ಆಗಿದ್ದು, ಒಂದಿಟ್ಟ ಸಾರು ಹಾಕ್ರಿ, ಬೇಡ್ಕೊಂಡ್ ತಿನ್ನುವಂಗ ಅಡ್ಡಾಡ್ಬೇಕು. ಎಂತ ಪದ್ಧತಿ ಗೊತ್ತು ನಮ್ಮ ಈ ದೇಶಕ್ಕ. ಇಲ್ರಿ, ನೀವೆಲ್ಲ ಹೇಳ್ತೀರಿ ಸ್ವಾಮಿಗಳು ಕುಂಡ್ರಿಸಿ ನೀಡುದು ಅಟ್ ನೀಗ್ಲಿಲ್ಲ ಅಂದ್ರೆ ಮಾಡ್ತ್ಯಾಕ ಬಿಡ್ಲ, ನಿನಗೆ ಎಟ್ ಲಿಮಿಟ್ ತಟ್ಟ ಹೇಳು. ಎಲ್ಲ ಹೋಗ್ಬಿಟ್ಟದ ವಾತಾವರಣ. ಅಥಣಿ ಶಿವಯೋಗಿಗಳು ಅಷ್ಟು ಮಂದಿಗೆ ಎಲ್ಲರಿಗೂ ಸಾಲಕ ಕುಂಡ್ರಿಸಿ ಪ್ರಸಾದ ಮಾಡುವ ಸಂದರ್ಭದೊಳಗ ಅದು ಏನಾಯ್ತು ಅಂತಂದ್ರ ಹೆಂಗ ಮಳಿ ಬತ್ತಂತ್ರಿ. ಹೆಂಗಂತಂದ್ರ ಬಹುತೇಕ ಆ ಸೂರ್ಯನ ಇಲ್ಲ ಏನೋ ಅನ್ನೋ ಹಂಗ ಮೋಡ ಕವಿದು ಶಿಡ್ಲ ಮಿಂಚ. ಇದು ಮಧ್ಯಾಹ್ನ 12-1 ಗಂಟೆಗೆ, ಸಾಯಂಕಾಲ 5-6 ಆಗೈತೆ ಅನ್ನುವಂಗ ವಾತಾವರಣ ನಿರ್ಮಾಣ ಆಗಿ ಮೋಡೆಲ್ಲ ಕರ್ರಗಾಗಿ ಬಹುತೇಕ ಆ ಮಳಿ ಏನಾದ್ರೂ ಬಿದ್ರ ನಾವ್ ಅಂತೀವಲ್ಲ ಊರ ಕೇರಿ ಹರ್ಕೊಂಡು ಹೋಗತ್ರಿ ಅಂತ ತಿಳ್ಕೊಂಡು ಹಂಗ ಮಳಿ ತುಂಬಿಕೊಂಡು ಬಂತು. ಅಲ್ಲಿರ್ತಕ್ಕಂಥ ಹಿರಿಯರಿಗೆಲ್ಲ ಎಷ್ಟು ಗಾಬರಿ ಆದ್ರು ಅಂತಂದ್ರು, ಅರೆ ಅರೆ ಕ್ವಿಂಟಲ್ ಗಂಟ್ಲೆ ಎಷ್ಟು ಹುಗ್ಗಿ ಮಾಡಿದೀವಿ, ಎಷ್ಟು ಅನ್ನ ಮಾಡಿದೀವಿ, 10,000 ಗಂಟ್ಲೆ ಮಂದಿ ಬಂದಾರ, ಎಲ್ಲರೂ ಕಡವ ಮಾಡ್ಕೊಂಡು ಬಂದಾರ, ಹೋಳಿಗೆ ಮಾಡ್ಕೊಂಡು ಬಂದಾರ, ಚಪಾತಿ ಮಾಡ್ಕೊಂಡು ಬಂದಾರ, ಎಲ್ಲರೂ ಊಟ ಮಾಡಬೇಕು, ಸಾಲ್ಕ ಕುಂತಾರ, ಇನ್ನೇನ್ ನೀಡಕ್ ಚಾಲು ಮಾಡ್ಬೇಕು ಅನ್ನೋದ್ರೊಳಗ ಇಷ್ಟೆಲ್ಲ ಕೌಕೊಂಡು ಕುಂತದ. ಹಿರಿಯರೆಲ್ಲ ಓಡಿ ಬಂದು ಅಥಣಿ ಶಿವಯೋಗಿಗಳ ಬಂದು ಕಾಲಿಗೆ ಬಿದ್ದ, ಯಪ್ಪ ಗಾತಾಗ್ಯದರ ಯಪ್ಪ. ಶಿವಯೋಗಿಗಳಂದ್ರೆ ಏನಾಯ್ತ್ರಪ್ಪ, ಏನಾಯ್ತು ಅಂತದ್ದೇನಾಯ್ತು? ಏನಿಲ್ರಿ ಅಪ್ಪ, ಹಿಂಗರಾಗ್ಯದ, ಮನಗಂಡ ಮಳಿ ಬಂದದ್ರಿ ಅಪ್ಪ, ಈಗ ಸದ್ಯ ಬಹುತೇಕ ಒಂದು ನಿಮಿಷದೊಳಗ ಬಂದ ಬಿಡ್ತದ. ಆ ಮಳಿ ಬತ್ತಂದ್ರ ನಮ್ಮ ಹುಗ್ಗಿ ಅಲ್ರಿ, ಹುಗ್ಗಿ ಉಣ್ಣು ಮಂದಿನೂ ತೇಲ್ಕೊಂಡ ಹೋಗ್ತದ್ರಿ ಅಪ್ಪ, ಅಂತ ಮಳಿ ಬಂದದ್ರಿ ಅಪ್ಪ ಅಂತಂದಾಗ, ಹೌದಾ ನಡಿಯಪ್ಪ. ಬಸವಣ್ಣನವ್ರಿಗೆ ಆ ಮಳೆರಾಯ ಹಂಗ್ ಮಾಡ್ತಾನೆ ನಡಿ ನೋಡು ಅಂತ ತಿಳ್ಕೊಂಡು ಅಥಣಿ ಶಿವಯೋಗಿಗಳು ಹೊರಗೆ ಬಂದ್ರಂತ. ನಟ್ಟ ನಡಬರಕ ಪಂಕ್ತ್ಯಾಗ ನಿಂತು ನೋಡಿದ್ರು, ಅವ್ರು ಹೇಳ್ದಂಗ ಮಾಡ ಕೌದಿತ್ತು, ಪೂರ ಕತ್ಲಾದಂಗ ಆಗಿತ್ತು, ಶಿಡ್ಲಾ ಮಿಂಚ ಇತ್ತು. ಆಗ ಏನ್ ಮಾಡಿದ್ರಂತಂದ್ರ ಅಥಣಿ ಶಿವಯೋಗಿಗಳು ಪಂಕ್ತ್ಯಾಗ ನಟ್ ನಡಬರಕ ನಿಂತ ಹಿಂಗ ಎರಡು ಕೈ ಮ್ಯಾಲ್ ಮಾಡಿದ್ರಂತ. ಎರಡು ಕೈ ಮ್ಯಾಲ್ ಮಾಡಿ, ಬಸವಣ್ಣ ಮಳೆರಾಯ, ಈ ಬಸವಣ್ಣನವರ ಮಹಾಮಂಗಲ ಕಾರ್ಯಕ್ಕೆ ನೀನ್ ಯಾಕೆ ಅಡ್ಡಿ ಮಾಡಬೇಕಪ್ಪ, ಮಾಡಬಾರ್ದು, ನೀನು ಇದಕ್ಕೆ ಸಹಾಯ ಸಹಕಾರ ಮಾಡ್ಬೇಕಪ್ಪ, ಒಂದಿಷ್ಟು ತಡೀಪ ಅಂತ ತಿಳ್ಕೊಂಡು ಹಿಂಗ ಕೈ ಇದ್ದದ್ದು ಹಿಂಗ ಹಿಂಗ ವಾರ ಮಾಡಿದ್ರಂತ. ಹಿಂಗ ಸ್ವಲ್ಪ ಹಿಂಗ ವಾರ ಮಾಡಿದ್ದಕ್ಕ ಎಲ್ಲಾ ಮಳಿನೂ ಮಾಯಾಗಿ ಆ ಕಡೆ ದೂರ ಹೋಯ್ತಂತ. ದೂರ ಹೋಗಿ ಮಳೆ ಆಗಾಕತ್ತು, ಆದ್ರ ಊಟ ಎಲ್ಲಿ ಮಾಡಾಕತ್ತಾರಲ್ಲ ಅಲ್ಲಿ ಒಂದು ಹನಿ ಮಳೆ ಇಲ್ಲ. ಪಂಕ್ತಿ ಎಲ್ಲಿ ಕುಂತದ ಅಲ್ಲಿ ಒಂದು ಹನಿ ಮಳೆ ಇಲ್ಲ. ಅದರ ಸ್ವಲ್ಪ ದಾಟಿ ನೋಡಿದ್ರ ಧಾರಾಕಾರವಾಗಿ ಮಳಿ ಬೀಳಕತ್ತದ. ಎಂತದ್ ನೋಡ್ರಿ. ಒಂದ್ಸಾರಿ ಧಾರವಾಡದ ಮೃತ್ಯುಂಜಯಪ್ಪಗಳು, ಈಗ ನೀನು ಬಂದಿದ್ರಲ್ಲ ಅಪ್ಪ ಅವರು, ಅವರ ಪೂರ್ವದ ಪೂಜ್ಯರು, ನಾ ಮೊನ್ನೆ ಹೇಳಿಲ್ಲ, ಆ ಪ್ರಭಾವಿ ಪ್ರವಚನಕಾರರಲ್ಲಿ ಒಂದಿಬ್ಬರ ಹೆಸರು ಹೇಳಿ ನೋಡ್ರಿ ನಾವು. ಒಬ್ರು ಮುದೋಳದ ಮೃತ್ಯುಂಜಯ ಮಹಾಸ್ವಾಮಿಗಳು, ಇನ್ನೊಬ್ರು ಲಿಂಗಾನಂದ ಪೂಜ್ಯರು. ಬಹಳ ದೊಡ್ಡ ಪ್ರಭಾವಿ ಪ್ರವಚನಕಾರ ಅವತ್ತಿನ ಕಾಲದೊಳಗೆ. ಆ ಮೃತ್ಯುಂಜಯ ಮಹಾಸ್ವಾಮಿಗಳು ನಾಡಿನಾದ್ಯಂತ ಪ್ರವಚನ ಹೇಳ್ತಿದ್ರು. ಪ್ರವಚನ ಮುಗೀತು ಅಂತಂದ್ರ ಆ ಎಲ್ಲ ಮಂದಿನ ಕರ್ಕೊಂಡು ಒಂದ್ಸಾರಿ ಅತ್ನಿಗೆ ಬಂದ ಶಿವಯೋಗಿಗಳ ದರ್ಶನ ತಗೊಂಡು ಹೋಗುದೊಂದು ಪದ್ಧತಿ ಅಂತ, ಅದು ವಾಡಿಕೆ. ಒಂದ್ಸಾರಿ ದಾವಣಗೆರೆ ಮಂದಿನ ಕರ್ಕೊಂಡು ಬಂದಿದ್ರಂತ್ರಿ ಅತನಿಗೆ. ದಾವಣಗೆರೆ ಮಂದಿನ ಕರ್ಕೊಂಡು ಬಂದು ಅಲ್ಲಿ ಮಠದಾಗಿದ್ದು ದರ್ಶನ ತಗೊಂಡು, ಅದು ಹೆಂಗ್ರಿ ಮತ್ತ ಆಗೇನ್ ಬಸ್ ಇಲ್ಲ ಏನಿಲ್ಲ, ಎತ್ತಿನ ಗಾಡಿ ಒಳಗೆ ದಾವಣಗೆರೆಯಿಂದ ಅತನಿಗೆ ಒಂದು 15-20 ಗಾಡಿ, ಗಾಡಿ ತುಂಬ ಮಂದಿ ಕರ್ಕೊಂಡು ಬಂದು ಪ್ರಸಾದ ಮಾಡಿ ಅಥಣಿ ಶಿವಯೋಗಿಗಳ ದರ್ಶನ ಮಾಡಿ ವಾಪಸ್ ಹೋಗುವಾಗ ರಾತ್ರಿ 12 ಗಂಟೆಗೆ ಅಲ್ಲಿ ದಾರಿ ತಪ್ಪಿ ಎಲ್ಲೋ ಹೋಗಿ ಒಂದು ಗಾಡಿ ದೊಡ್ಡ ಕೊಳದಾಗ ಬಿತ್ತು. ದೊಡ್ಡ ಕೊಳದಾಗ ಬಿದ್ದು ಈ ರೋಡ್ ಇರ್ತದ, ತಗ್ಗು ಕಡ್ದಿರ್ತಾರ ನೋಡ್ರಿ, ಅಲ್ಲಿ ಬಿದ್ದು ಕೆಲವೊಬ್ಬರಿಗೆ ಗಾಯ ಅದು ಇದು ಆಯ್ತು. ಅಂತಾದ್ರೊಳಗ ಏನಾಯ್ತು ಅಂತಂದ್ರ ಒಬ್ಬ ರಾಚಯ್ಯ ಅಂತಕ್ಕಂಥ ಸದ್ಭಕ್ತ ಸತ್ತ ಬಿಟ್ಟಂತ. ಗಾಡಿ ಅವನ ಮ್ಯಾಲ ಬಿದ್ದು ಶರೀರ ಎಲ್ಲ ನುಗ್ಗಾಗಿ ಬಿದ್ದು ಬಿಟ್ಟ. ನೋಡಿದ್ರೆಲ್ಲರೂ ಇಲ್ರಿ ಅಪ್ಪರ ಪೂರ ಮತ್ತೆ ಹೋಗೇ ಬಿಟ್ಟದ್ರಿ ಜೀವ, ಸತ್ತಾನ್ರಿಪ್ಪ ಅಂತಂದಾಗ ಬಂದ ಮೃತ್ಯುಂಜಯಪ್ಪಗಳು ಮೂಗ್ ಹಿಡಿದು ಎಲ್ಲ ನೋಡಿದ್ರು, ಹೌದಲ್ಲ ಕರೇಂದ್ರ ಸತ್ತಾನಲ್ಲ ಅಂತ ತಿಳ್ಕೊಂಡ ಮೃತ್ಯುಂಜಯಪ್ಪಗಳು ಅವ್ರನ್ನಲ್ಲೇ ಬಿಟ್ಟು ಮ್ಯಾಲ್ ಬಂದ್ರಂತ. ಮ್ಯಾಲ್ ಬಂದು ಕೈ ಮಾಡಿ, ಅತನೀಶ ಶಿವಯೋಗಿ ಯಪ್ಪ, ನಿನ್ನ ಬೆಟ್ಟಿಗೆ ಬಂದವರು ಸತ್ರು ಅಂತಂದ್ರ ಹೆಂಗಪ್ಪ ಇದು, ನೀ ಬದುಕಲಿಸಲಾರ್ದ ಇನ್ಯಾರು ಬದುಕಿಸ್ಬೇಕಪ್ಪ ಅಂತ ತಿಳ್ಕೊಂಡು ರೋಡ್ ಮ್ಯಾಗ ನಿಂತ್ರ ಅಥಣಿ ಶಿವಯೋಗಿಗಳು ರಾತ್ರಿ 12 ಗಂಟೆಗೆ ಅವ್ರ ಮುಂದೆ ಇದ್ರಂತ ಶಿವಯೋಗಿಗಳು. ಮೃತ್ಯುಂಜಯ ಅವ್ರು ಯಾರೋ ಹೇಳಿದ್ರು, ಧಾರವಾಡದ ಮೃತ್ಯುಂಜಯ ಮಹಾಸ್ವಾಮಿಗಳು ಅಂದ್ರೆ ಬೇರೆ ಯಾರು ಅಲ್ಲ, ಅಥಣಿ ಶಿವಯೋಗಿಗಳ ಅಂಗೈಯೊಳಗಿನ ಲಿಂಗನೇ ಯಾರು ಅಂತಂದ್ರ ಧಾರವಾಡದ ಮೃತ್ಯುಂಜಯ ಮಹಾಸ್ವಾಮಿಗಳಂತ. ಅಂದ್ರ ಅಷ್ಟು ಅನ್ಯೋನ್ಯ ಸಂಬಂಧ ಅವರಿಗೂ ಅವರಿಗೂ. ಯಾಕೋ ಮೃತ್ಯುಂಜಯ ಯಾಕೆ ಇಷ್ಟು ಗಡ್ಬಡ್ಸಕತ್ತದ, ಏನಾಗ್ಯದ ಅಂತಂದಾಗ, ಇಲ್ರಿಯಪ್ಪ ನಿಮ್ ಭೇಟಿ ಮಾಡಿ ಹಿಂಗ್ ಬಂದೀವಿ, ಇಲ್ಲೊಬ್ರಿಗೆ ಹಿಂಗಾಗ್ಯದ, ಹೇ ಹಂಗೆಂಗ ಆಗ್ತದೋ ನಡಿ ಅಂತ ತಿಳ್ಕೊಂಡು ಕೆಳಗೆ ಹೋಗಿ ಅವರಿಗೆ ಸ್ವಲ್ಪ ತಮ್ಮ ಅಮೃತ ಹಸ್ತದಿಂದ ಒಂದಿಷ್ಟು ಆಶೀರ್ವಾದ ಮಾಡೋದ್ರೊಳಗ ರಾಚಯ್ಯ ದಡಗ್ಗಂತ ಎದ್ದು ಕುಂತಂತ ಸತ್ತವನ ಎದ್ದು ಕುಂತಂತ. ಇದು ಅಥಣಿ ಶಿವಯೋಗಿಗಳ ಚರಿತ್ರೆಯೊಳಗ ನೂರಾರು ಪವಾಡಗಳು, ನೂರಾರು ಪವಾಡಗಳು. ಒಂದ್ಸಾರಿ ಅಲ್ಲೊಂದು ಸೇದು ಬಾವಿ ಐತಂತ್ರಿ, ಈಗೇನ್ ಮಾಡಿ ತಗೋತಿಲ್ಲ, ನಾವು ನೋಡಿದ್ದೀವಿ. ಮಠದಾಗ ಒಂದು ಸೇದು ಬಾವಿ ಅದ. ಆ ಸೇದು ಬಾವಿಯಾಗಿಂದ ಪೂಜ್ಯರು ನೀರು ತಗೊಂತಿದ್ರು. ಅಲ್ಲೊಬ್ಬ ಸೇವಾ ಮಾಡೋ ಹುಡುಗನ್ ಕರ್ಕೊಂಡ, ಏ ಪಟ್ನ ಬಾರೋ, ಒಂದ್ ನೆಲು ತಗೋ ನೆಲು. ಆಗ ನೆಲು ಅಂತಿದ್ದು ನೋಡ್ರಿ, ಮೊಸರ ಮಜ್ಜಿಗೆ ಅದು ಇಡು ನೆಲು ಅಂತ ನೆಲು ತಗೋ. ನೆಲು ತಗೊಂಡ ಅವ್ನ ಶಿಷ್ಯ ಆನಂತರ ಒಂದು ಉದ್ದನ್ ಬಡಗಿ ತಗೋರ, ಬಡಗಿ ತಗೊಂಡ್ರು. ನಡಿ ಬಡ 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 ನಡಿ, ಎಲ್ಲಿಗ್ರಿಯಪ್ಪ? ಬಾವಿಗೆ ಹೋಗುನು. ಬಾವಿ ಮುಂದೆ ನಿಂತರು. ಯಾಕ್ರಿಯಪ್ಪ ಏನು ನಿಂದ್ರು ನೋಡಕತ್ತ ನಿಂದ್ರ ಅಂದ್ರು. ಹಂಗ ನಿಂತರು. ಅಲ್ಲಿ ಏನಾಗಿತ್ತಂದ್ರ ಬಾವ್ಯಾಗ ಒಂದು ಪಾರಿವಾಳ ಒಂದು ಟೊಂಗಿ ಮೇಲೆ ಕೂತಿತ್ತು, ಒಂದು ಮಾಡ್ನ್ಯಾಗ ಇತ್ತಾಗ ಒಂದು ಬೆಕ್ಕ ಕೂತಿತ್ತಂತ. ಸ್ವಲ್ಪ ನಡಿ ಇದ್ದದ್ದು ಅದು, ಅಲ್ಲಿ ಬೆಕ್ಕ ಕುಂತಿತ್ತು. ಆ ಬೆಕ್ಕ ಪಾರಿವಾಳ ಹಿಡಿಬೇಕಂತ, ಪಾರಿವಾಳ ಹಿಡಿಬೇಕಂತೇಳಿ ಅದು ಪಾರಿವಾಳ ಹಾರ್ಕೋತ ಹಾರ್ಕೋತ ಒಂದ್ ಈಟ ಸಮೀಪ ಬತ್ತ ನೋಡ್ದ ಪಟ್ ಅಂತ ಬೆಕ್ಕ ಜಿಗಿತಂತ್ರಿ, ಅದನ್ನ ಹಿಡಿಬೇಕಂತ. ಅದು ಪಾರಿವಾಳ ಹಾರಿ ಹೋತು, ಬೆಕ್ಕ ಬಾವ್ಯಾಗ ಬಿತ್ತು. ಆಗ ಅಪ್ಪಗಳು, ಏ ಪಟ್ನ ಕೆಳಗ್ ಬಿಡು, ಕೆಳಗ್ ಬಿಡಿ, ನೆಲು ಬಿಡು, ನೆಲು ಬಿಟ್ಟು ಆ ಬೆಕ್ಕ ತಕ್ಕೋ ಹೊತ್ತಂತ ತಿಳ್ಕೊಂಡು ಅದನ್ನ ತಕೊಂಡ್ಬಿಟ್ರಂತ. ಜಿಗಿಕುತ ಮೊದಲೇ ಗೊತ್ತಾಗಿತ್ತು ಅಪ್ಪಗಳಿಗೆ ಅದು.
ಅದು ಬಾವ್ಯಾಗ ಬೀಳುಕಿಂತ ಮೊದಲ ಗೊತ್ತಾಗಿತ್ತು, ಇನ್ನ ಬಾವ್ಯಾಗ ಬಿದ್ದಿದ್ದಿಲ್ಲ, ಆಗ ಹೋಗಿ ನಿಂತಿದ್ರು. ಯಾರು? ಅಥಣಿ ಶಿವಯೋಗಿಗಳು. ನಶಿಕನಾಗ ನಾಲ್ಕಕ್ಕೆದ್ದು ಕಸ ಹೊಡೆ ಮೂಲಿ ಮೂಲೆ ಎಲ್ಲ ಹೊಡೆದ್ರ ಅವ್ನ್ ಕರೆದ ಅಥಣಿ ಶಿವಯೋಗಿಗಳು ಹೇಳಿದ್ರಂತ, ಭಾಳ ಅಲ್ಲೇ ಇಲ್ಲೇ ಮೂಲಿ ಮೂಲಿ ಹೊಡಿಬೇಡಪ್ಪ, ಯಾಕ ಸಾವಕಾಶ ಹೊಡಿತು, ಯಾಕಂದ್ರ ನರ್ಜ, ಹುಳ, ಕ್ರಿಮಿ, ಕೀಟ ಅವೆಲ್ಲ ಸಾಯಬಾರ್ದು ನೋಡಪ್ಪ. ನೋಡ್ರಿ ಅಂತ ತತ್ವಜ್ಞಾನ. ಎತ್ರ ಎತ್ರ ಮನೋರ್ಯಾತಿ ತತ್ರ ತತ್ರ ಬ್ರಹ್ಮ ದರ್ಶನಂ. ಎಲ್ಲೆಲ್ಲಿ ನೋಡ್ತೀವಲ್ಲೆಲ್ಲ ಪರಮಾತ್ಮ ಅದನ್ನ, ಎಲ್ಲ ಕಡೆಗೂ ಪರಮಾತ್ಮ ಅದನ್ನ ಗೀತೆ ಹೇಳ್ತದಲ್ಲ, ವಿದ್ಯಾ ವಿನಯ ಸಂಪನ್ನೆ ಬ್ರಾಹ್ಮಣೆ ಗವಿ ಹಸ್ತಿನಿ ಸುನಿ ಚೈವ ಸ್ವಪಾಕೆ ಚ ಪಂಡಿತ ಸಮದರ್ಶನ. ಎಲ್ಲದರಲ್ಲಿ ಪರಮಾತ್ಮನನ್ನ ಕಾಣ್ತಕ್ಕಂಥ ಬುದ್ಧಿ ಯಾರಿಗೆ ಅಂತಂದ್ರೆ ಪರಮ ಪೂಜ್ಯ ತತ್ವಜ್ಞಾನಿಗಳಿಗೆ ಅದು ಸಾಮಾನ್ಯವಾಗಿರ್ತದೆ. ಆ ರೀತಿಯೊಳಗೇನಪ್ಪಾ ಅಂತಂದ್ರೆ ಶಿವಯೋಗಿಗಳು ಬಹಳ ದೊಡ್ಡ ತತ್ವಜ್ಞಾನಿಗಳು. ಇವತ್ತು ಹೋಗಿ ಅಲ್ಲಿ ನೀವು ಅಥಣಿಯೊಳಗ ದರ್ಶನ ಮಾಡಿ ಬರ್ಬೇಕು. ಯಾರೋ ಒಬ್ರು ಬಂದ ನಿನ್ನೆ ಹೇಳಿದ್ರಲ್ಲ ಅಪ್ಪ ಅವರು, ಬಂಗಾರದ ನಾಣ್ಯಗಳನ್ನು ಬಡದ್ರ ಒಬ್ಬ ಬಡದವಾದ, ಒಬ್ಬ ಕಿತ್ಕೊಂಡು ಹೋದ. ಒಬ್ರು ಬಂದು ಒಂದು ಬಂಗಾರದ ನಾಣ್ಯ ಇಟ್ಟು ನಮಸ್ಕಾರ ಮಾಡಿ ಹೋಗಿದ್ರಂತ. ಅಥಣಿ ಶಿವಯೋಗಿಗಳು ಆಗ ಎದ್ದು ಹೊರಗೆ ಬರುವಾಗ ಅದನ್ನ ನೋಡಿದ್ರಂತ. ಅಪ್ಪಗಳಂದ್ರಂತ, ಏನು ಇಲ್ಲಿ ಚೋಳ ಬಂದು ಕೂತತಿಲ್ಲ ಅಂದ್ರಂತ. ಅವನು ಸೇವಕನಿಗೆ, ಚೋಳ ಐತೋ ಇದನ್ನು ಬಡಿಬಾ ಹೊರಗೆ ಹೊಡಿಬಾ ಅಂತಂದಾಗ ಅವನು ಬಂದು 1,000 ಹುಡುಕಾಡ್ತಾನೆ, ಚೋಳ ಕಾಣುವಲ್ಲ. ಎಲ್ಲಿ ಐತ್ರಿ ಅಪ್ಪ ಚೋಳ ಅಂತವ. ಇದನ್ನು ಇಲ್ಲಿ ಮ್ಯಾಲ ಕೆಂಪಂದ ಐತಿಲ್ಲ, ಇದು ಚೋಳ, ಇದು ಒಮ್ಮೆ ಕಡೀತು ಅಂದ್ರ ಆ ಚೋಳ ಕಡೀತಂದ್ರ ಮೂರ್ ತಾಸಿನಾಗ ಇಳಿತೈತಿ. ಇದನ್ನ ಗಳಿಸ್ಬೇಕಂತ ಒಮ್ಮೆ ಚೋಳ ಕಡೀತು ಅಂದ್ರ ಸಾಯುತಕಾನು ಇಳಿಯಂಗಿಲ್ಲ ತಮ್ಮ ಇದು. ಅದಕ್ಕೆ ಇದು ಚೋಳದ ಮುಟ್ಟಬಾರ್ದು, ಅದನ್ನ ನೀನು ಮುಟ್ಟಬೇಡ ಮತ್ತ ಅಂತೇಳಿ ಅಥಣಿ ಶಿವಯೋಗಿಗಳು ಒಳಗೆ ಹೋಗಿ ಒಂದು ಬೆತ್ತ ತಂದು ಆ 100 ರೂಪಾಯಿ ಅದು ಬಂಗಾರದ ನಾಣ್ಯ ಬಡಗಿಲೆ ಹಿಂಗೆ ಚಿಮ್ಕೋತ ಚಿಮ್ಕೋತ ಮಠದ ಹೊರಗೆ ಹೋದ್ ಹೋಗುದು ಬಂದ್ರಂತ. ನೀವು ರೇವ ಈಗ ಮನಿಗೆ ಹೋಗುವಾಗ, ಅಕಸ್ಮಾತ್ ಮನಿಗೆ ಹೋಗುವಾಗ ಪುರಾಣ ಪೀಠದಿಂದ ಹಾದ್ಯಾಗ ಒಂದ್ ತಲಿ ಬಂಗಾರ ಬಿದ್ದಿತ್ತು, ಮತ್ ನೋಡ್ಕೋತ ಹಾದಿರಿ, ಮತ್ತು ಸ್ವಾಮಿಗಳ ಮಾತು ಕರೆ ಬೇರೆ ಬರ್ತಾವ ಅಂತೇಳಿ, ಈ ಸ್ವಾಮಿಗಳ ಮಾತು ಕರೆಯೋದು ಬರ್ತಾವ ಅಂತೇಳಿ ಹಾದ್ಯಾಗ ನೋಡ್ಕೋತ ಹಾದಿರಿ, ಬಿದ್ದಿರಂಗಿಲ್ಲ. ಅದೇನು ಸುಮ್ಮನೆ ಹೇಳಾಕತ್ತೀನಿ, ಹಂಗ ತಿಳ್ಕೋರಿ. ಏನು ನೀವು ಮನಿಗೆ ಹೋಗುವಾಗ ಒಂದ್ ತಲಿ ಬಂಗಾರ ಬಿದ್ದಿತ್ತು, ಏನ್ ಮಾಡ್ತೀರಿ? ಏನ್ ಮಾಡ್ತೀರಿ? ಏನ್ ಮಾಡುನ್ರಿ ಸ್ವಾಮಿ? ಯಾರಿಗೂ ಹೇಳಂಗೇ ಇಲ್ಲ ನಾವು ಅದನ್ನು, ಯಾರಿಗೂ ಹೇಳಂಗಿಲ್ಲ. 4 ಮಂದಿ ಕೂಡಿ ಹೊಂಟಿದ್ರು, ಅದ್ರಾಗ ನಾವು ಒಬ್ಬಕ್ಕೆ ನೋಡೇನಂದ್ರು 3 ಮಂದಿಗೆ ನೀವು ಹೋಗ್ರಿ ನಾ ಬರ್ತೇನೆ, ಯಾಕ ನೀವು ನಡ್ರಿ ನಾ ಬರ್ತೇನೆ ಅಂದ್ರೆ ಅವ್ರಿಗೂ ಗೊತ್ತಾಗಬಾರ್ದು. ಅದು ಒಬ್ಬಕಿನ ತಗೊಂಡು ಹೋಗಕ್ಕೆ ನಮ್ಮ ಅವ್ವ. ಆ ರೀತಿ ಒಳಗೆ ಏನಪ್ಪಾ ಅಂತಂದ್ರ ಅಥಣಿ ಶಿವಯೋಗಿಗಳು ಬಹಳ ದೊಡ್ಡ ತತ್ವಜ್ಞಾನಿಗಳು, ಬಹಳ ದೊಡ್ಡ ತಪಸ್ವಿಗಳು. ಅವರ ಚರಿತ್ರಾನೂ ಅದಾವ, ಅದನ್ನಾದ್ರೂ ತಾವು ಓದಬೇಕು. ಎಲ್ಲರ ಜೀವನ ಚರಿತ್ರೆಗಳನ್ನ ಸ್ವಲ್ಪ ಅಧ್ಯಯನ ಮಾಡಬೇಕು. ಎಷ್ಟು ಮೊಬೈಲ್ ನೋಡ್ತಿರಲ್ಲ, ಅದರ 4ನೇ ಭಾಗ ಆಧ್ಯಾತ್ಮ ಮಾಡಿದ್ರು ನಿಮ್ಮ ಜನ್ಮ ಸಾರ್ಥಕ ಆಗ್ತದೆ ನೋಡ್ರಿ. ಮೊಬೈಲ್ ನೋಡುವುದರ 4ನೇ ಭಾಗ. ನಿಮ್ಮನ್ನ ನೀವ ಮುಟ್ಟಿ ನೋಡ್ಕೋರಿ. ನಾ ಮೊಬೈಲ್ ಎಟ್ಟು ನೋಡ್ತೀನಿ, ನಾ ಟಿವಿ ಎಟ್ಟು ನೋಡ್ತೀನಿ, ನಾ ಮಂದಿದ ಎಟ್ಟು ಮಾತಾಡ್ತೀನಿ, ಮತ್ತೆ ದೇವರಿಗೆ ಶಿವ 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 ಅಂದ್ರೆ ಅಯ್ಯೋ ಯಪ್ಪ, ಎಂದರೆ ಬೆಟ್ಟಕ್ಕನ ನಿಮಗೆ ದೇವರ ಇಲ್ಲವಾ. ಇದನ್ನು ಬಿಡ್ರಿ, ಮೊಬೈಲ್ ಬಿಡ್ರಿ, ಟಿವಿ ಬಿಡ್ರಿ, ಗಂಡ ಇರ್ಲಿ ಅವನು ಬಿಡ್ರಿ ಅಂತ ನಾವು ಅನ್ನಂಗಿಲ್ಲ. ಯಾಕಂದ್ರೆ ಸಾಯುತಕ ಗಂಟ ಹಾಕೊಂಡ ನಾವ ಬಿಡ್ರಂದ್ರು ಬಿಡಂಗಿಲ್ಲ, ನಾ ಬಿಡ್ತಾನಂದ್ರು ಬಿಡಂಗಿಲ್ಲ. ಅವು ಹಂಗ ಗಂಟ ಅದಾವ್ರಿ. ಅವರೆಲ್ಲ ಮದ್ವೆಯಾಗ 3 ಗಂಟೆ ಹಾಕಿ ಆಗ ಬಿಚ್ಚಾರ ಕರೆ, ಅವ್ರ ಬಿಚ್ಚಾರ ನಿಮ್ ಮನಸ್ಸಿನಾಗ ಬಿಚ್ಚಿಲ್ಲ, ಅವ್ ಇನ್ನ ಹಾಕೊಂಡ ಕೂತಾವ ಹಂಗ. ಅವು ಸಾಯುತಕ ಹಾಕೊಂಡೇ ಇರ್ಬೇಕು. ಅವತರನಟ್ಟು ಬಿಟ್ಟ ನಾವೇನಂತಂದ್ರ ಅತನಿ ಶಿವಯೋಗಿಗಳಾಗಿರ್ಬೋದು, ಸಿದ್ಧಾರೂಢರಾಗಿರ್ಬೋದು, ಬ್ರಹ್ಮಾನಂದ ಅಜ್ಜನವರಾಗಿರ್ಬೋದು, ಸಿದ್ದೇಶ್ವರ ಮಹಾಸ್ವಾಮಿಗಳಾಗಿರ್ಬೋದು, ಅಂಥವರ ಒಂದು ಜೀವನದ ಭಾಗಗಳನ್ನ ನಾವು ನೋಡಿದೀವಂತಂದ್ರ ನಮ್ಮ ಬದುಕಿಗೆ ಒಳ್ಳೇದಾಗ್ತದ. ನಮ್ಮೆಲ್ಲ ಮೇಲೆ ಹೇಳ್ತಿರ್ತೀನಲ್ಲ, ಯಾಕೆ ಓದ್ಬೇಕಂದ್ರ ಯದ್ಯದಾಚರತಿ ಶ್ರೇಷ್ಠ ಸತ್ತ ದೇವೇತರೋ ಜನಃ ಸಯತ್ ಪ್ರಮಾಣಂ ಕುರುತೆ ದೇವ ಲೋಕಾಸ್ತದನು ವರ್ತತೆ. ಆ ಚರಿತ್ರೆಗಳು ನಮಗೆ ಮಾರ್ಗದರ್ಶನ ಆಗ್ತವ ಜೀವನದೊಳಗ. ವಿಮಾನ ನಿಲ್ದಾಣದೊಳಗ, ರೈಲ್ವೆ ಸ್ಟೇಷನ್ದೊಳಗ ಹೋದ್ರಂದ್ರ ಒಬ್ಬ 70-80 ವರ್ಷದ ಮುದುಕಿ ಸೀರೆ ಹರಿದಿರ್ತದ, ಮರ್ಯಾದೆ ಮುಚ್ಕೊಳಕ ಆಗಲಾರದಷ್ಟು ಸೀರೆ ಹರಿದಿರ್ತದ. ಅಂತ ಹೆಣ್ಣು ಮಗಳಿಗೆ, ನಿರ್ಗತಿಕ ಹೆಣ್ಣು ಮಗಳಿಗೆ, ಅಂತ ಮುದುಕಿಗೆ ಶರಣ್ರಿ ಬಸ್ ಸ್ಟ್ಯಾಂಡ್ದಾಗ ಇಂಥ ಮುದುಕಿ ನೋಡ್ರಿ ಅಂದ್ರ ಒಂದ್ 200 ರೂಪಾಯಿ ಸೀರೆ ಕೊಂಡು ಕೊಡ್ರಿ. ಮರ್ಯಾದೆ ಮುಚ್ಕೊಳಕ್ ಆಗಲಾರದಷ್ಟು ಸೀರೆ ಹರಿದದ ಅಂತ ಹೆಣ್ಣು ಮಗಳಿಗೆ 100-200 ರೂಪಾಯಿ ಸೀರೆ ಕೊಂಡಿಸ್ಕೊಡ್ರಿ. ಆ ಹೆಣ್ಣು ಮಗಳು ಸಾಯು ತನಕ, ಸೀರೆ ಹರಿಯು ತನಕ ಇಂಥ ಸಾವುಕಾರ ನನಗೆ ಸೀರೆ ಕೊಂಡು ಕೊಟ್ಟಂತ ಸಾಯು ತನಕ ನೆನೆಸ್ತಾಳೆ ನಿಮ್ಮನ್ನ. ನಿಮ್ಮ ಹೆಣ್ಮಕ್ಳಿಗೆ 5,000 ಸೀರೆ, 5,000 ರೂಪಾಯಿದ್ ಸೀರೆ ತಂದು ಕೊಟ್ಟರೆ ನೆನೆಸ್ತಾರನ ಅವರು? ಇವ ನೆನೆಸ್ತೀರಿ? ನಿಮ್ ಗಂಡ 5,000 ರೂಪಾಯಿ ಸೀರೆ ತಂದು ಕೊಟ್ಟ ನಿಮ್ಗ ನೆನೆಸ್ತೀರಿ? ಇಲ್ಲ. ಬೇಕಾದ್ರೆ ನೀವು ಹೋಗಿ ಮನಿಗೆ ಹೋಗಿ ಅನ್ರಿಪ್ಪ, ನೀವು ಮನೆಗೆ ಹೋಗ್ರಿ, ಪುರಾಣ ಬಿಟ್ಟ ನಂತರ ನಿಮ್ ಹೆಂಡತಿಗೆ ಮುಂದೆ ಇದರ ಬದರ ಕುರ್ಚಿ ಹಾಕೊಂಡು ಆಕೆಗೆ ಕುಂಡ್ರಿಸಿ ನೀ ಇದ್ರಗಡೆ ಕೂತ್, ಮೊನ್ನೆ ಜಾತ್ರೆಯಾಗ 5,000 ರೂಪಾಯಿ ಪಿತಾಂಬರ ತಂದ ನಿಲ್ಲೋ ನಿನಗ ಹಿಂಗ ಅನ್ರಿ. ಬೇಕಾದ್ರೆ ನೀವು ಅಂದ ಕೂಡಲೇ ಅವ್ರು ಏನಂತಾರ ಗೊತ್ತಂದ್ರಿ, ಹೆಣ್ಮಕ್ಳು ಏನಂತಾರ ಅಂತಂದ್ರ, ಏನ ಪುಗುಶೆಟ್ಟಿ ತಂದಿ ಮಗ್ಗಲದಾಗ ಕುಂಡ್ರಸ್ಕೊಂಡು ಮಾಂಗಲ್ಯಂ ತಂತು ನಾನೇನ ಅಂತ ತಾಳಿ ಕಟ್ಟಿ ನೀ ಸೀರೆ ತರ್ಲಾರ್ದ ಮತ್ತ್ಯಾರು ತರ್ತಾರೋ ಅಂದ್ರ ಅಂತ ಆಕಿ. ನೋಡ್ರಿ ಹೆಂಗದ, ನೀವು 5,000 ಸೀರೆ ತಂದು ಕೊಟ್ಟರು ಪುಣ್ಯ ಅಲ್ಲ, ಅದು ದಾನ ಅಲ್ಲ, ಅದು ಧರ್ಮ ಅಲ್ಲ. ಅಲ್ಲಂತ ತಿಳ್ಕೊಂಡು ತರುದು ಬಿಟ್ಟು ಗಿಟ್ಟಿರಿ ಮತ್ತೆ ಅವ್ರು ನಮ್ಮನ್ನ ಬೈತಾರೆ ಹಿಂದ್ಗಡೆ, ಎಲ್ಲಿ ಸ್ವಾಮಿ ತಂದಾರೆ ಈ ಸೀರೆ ತರಬೇಡ ಅದು ತರಬೇಡ ಅಂತೇಳಿ. ದಾನ ಅಲ್ಲ, ಧರ್ಮ ಅಲ್ಲ, ಕರ್ತವ್ಯ ಅದು. ಅದ ಒಬ್ಬ ಹೆಣ್ಣು ಮಗಳಿಗೆ, ನಿರ್ಗತಿಕ ಹೆಣ್ಣು ಮಗಳಿಗೆ 200 ರೂಪಾಯಿ ಸೀರೆ ಕೊಡಿಸಿರಿ, ಅದು ದೊಡ್ಡ ದಾನದ, ದೊಡ್ಡ ಧರ್ಮದ, ದೊಡ್ಡ ಪುಣ್ಯ ಅದ. ಯಾರ ನಿಮ್ಮ ರಬಕವಿ ಊರೊಳಗ ಒಬ್ಬ ನಿರ್ಗತಿಕ ಮನುಷ್ಯ, ಒಬ್ಬ ಅತೀ ಕಡು ಬಡವ ಹುಡುಗ ಸಾಲಿ ಕಲ್ತಾನ, ಅವನಿಗೆ MBBS seat government ಕೋಟಾದಾಗ ಸೀಟ್ ಸಿಕ್ಕದ, ಆದ್ರ ಕಲಿಯಾಕ ರೊಕ್ಕಿಲ್ಲ. ಅಂತ ಹುಡುಗಗ ಒಂದ್ 10,000 ರೂಪಾಯಿ ಕೊಡ್ರಿ.
ಒಂದು 10,000 ರೂಪಾಯಿ ಕೊಡ್ರಿ, ಸಾಧ್ಯ ಇದ್ರೆ 50,000 ರೂಪಾಯಿ ಕೊಡ್ರಿ ಆ ಬಡ ಹುಡುಗಗ. ಯಾಕ ಮೆರಿಟ್ ಮ್ಯಾಗ MBBS seat ಹಿಡ್ದಾನ, ಕಲಿಯಾಕ ದುಡ್ಡಿಲ್ಲ ಅಂತ ಹುಡುಗಗೆ ಒಂದು 10,000 ಒಂದು 50,000 ಕೊಟ್ರೆ ಅಂದ್ರ ಅವ ಡಾಕ್ಟರ್ ಆಗಿ ಬಂದು ಫಸ್ಟಿಗೆ ಎಲ್ಲಿ ಹೋಗಂಗಿಲ್ಲ, ಅವ ನಿಮ್ಮ ಮನೆಗೆ ಬರ್ತಾನೆ, ನಿಮ್ಮ ಕಾಲಿಗೆ ಬೀಳ್ತಾನೆ, ಸಾಯುತಕ ಅವನ ದವಾಖಾನೆಗೆ ನಿಮ್ಮ ಫೋಟೋ ಹಾಕ್ತಾನೆ, ನಿಮ್ಮ ಫೋಟೋ ಹಾಕ್ತಾನೆ. ಬರೇ 5,000, ಬರೇ 10,000, ಬರೇ 50,000 ಕೊಟ್ಟದ್ದಕ್ಕ ಅದ ನಿಮ್ಮ ಮಗ ಅದಲ್ಲ, ನಿಮ್ಮ ಹೊಟ್ಟೆಲಿ ಹುಟ್ಟಿದ ಮಗ ಅದಲ್ಲ, ಆ ಮಗನಿಗೆ 50 ಎಕರೆ ಜಮೀನು ಬಿಟ್ಟು ಹೋಗ್ತೀರಿ, ನೀವು ಗಳಿಸಿದ ಕೋಟಿ ರೂಪಾಯಿ ಬಿಟ್ಟು ಹೋಗ್ತೀರಿ, ಕಿಲೋ ಗಂಟ್ಲೆ ಬಂಗಾರ ಕೊಟ್ಟು ಹೋಗ್ತೀರಿ, ಮಗನಿಗೆ ದೆವ್ವಿನಂತಾವು ಕಟ್ಸಿದ ಮಣಿ ಬಿಟ್ಟು ಹೋಗ್ತೀರಿ. ಆದ್ರೆ ನೀವು ಸತ್ತ ನಂತರ ಮನ್ಯಾಗ ನಿಮ್ಮದೊಂದು ಫೋಟೋ ಹಾಕಂಗಿಲ್ಲ ನಿಮ್ಮ ಮಗ, ನಿಮ್ಮನ್ನು ನೆನೆಸಂಗಿಲ್ಲ ನಿಮ್ಮ ಮಗ, ನಿಮ್ಮನ್ನು ಪುಂತಿಥಿ ಮಾಡಂಗಿಲ್ಲ ನಿಮ್ಮ ಮಗ, ಎದುರುಗಡೆ ಫೋಟೋ ಹಾಕಂಗಿಲ್ಲ. ಅದ ಜ್ಯೋತಿಷ ಹೇಳೋರು ಬೇರೆ ಈಗ ಹೇಳ್ತಿರ್ತಾರ್ರಿ, ಏನಂತಂದ್ರ ಏ ಸತ್ತವ್ರ ಫೋಟೋ ಹಿರಿಯರ ಫೋಟೋ ಇದ್ರಿಗೆ ಹಾಕಬಾರ್ದಂತ. ಮತ್ತೆ ಅಲ್ಲಿ ಗಾಡಿ ಹಿಂದೆ ಹೋಗಿ ಹಾಕುದ್ರ ಅಂತ ಅಲ್ಲ, ಮಣಿ ಅವಂದ ಅದ, ಅವಂದು ಮನ್ಯಾಗ ಅವನ ಕಟ್ಟಿದ ಮಣಿ ಹಿರಿಯಂದ ಅವನ ಫೋಟೋ ಹಾಕಬಾರ್ದಂತ, ಇದ್ರಿಗೆ ಹಾಕಬಾರ್ದಂತ ಹೇಳ್ತಾರೆ ಇಲ್ಲಿ ಕೆಲವರು. ಯಾಕೋ ಏನು ಅವ್ವ ಅಪ್ಪಂದು ಮತ್ತೆ ಇದ್ರಿಗೆ ಹಾಕ್ಲಾರ್ದ ಏನು ಅವತನ್ನೇನು ಎಲ್ಲಿ ಗಾಡಿ ಹಿಂದೆ ಹೋಗಿ ಹಾಕೋದು ಏನೋ ಗೊತ್ತಿಲ್ಲ. ತಾಯಂದಿರ ಉಪಕಾರ, ಉಪಕೃತಿ, ಉಪಸ್ಮರಣೆ ಅಂತಂದ್ರೆ ಬಹಳ ಶ್ರೇಷ್ಠದ, ಬಹಳ ಶ್ರೇಷ್ಠದ.